ಒಂದು ಐಟಮ್ ತೋರಿಸ್ತೀನಿ, ಕಣ್ಣು ಮುಚ್ಕೊಂಡು ಹೇಳ್ತೀಯಾ? ಹಂಗೆ ಗೆಸ್ ಮಾಡ್ತೀಯಾ?
ಎಲ್ಲ ಐಟಮ್.
ಎಲ್ಲ ಐಟಮ್ನು ಗೆಸ್ ಮಾಡ್ತೀಯ ಹಂಗೆ ಕಣ್ಣು ಮುಚ್ಕೊಂಡು?
ಓಕೆ.
ಓಕೆ, ಕಣ್ಣು ಮುಚ್ಲಾ?
ಓಕೆ.
ಎಲ್ಲ ಗೆಸ್ ಮಾಡ್ತೀಯಾ ಮೋನಿಕಾ?
ಓಕೆ.
ಹ್ಞೂ ಸರಿ, ಇವಾಗ ಪಪ್ಪ ತೋರಿಸ್ತಾರೆ ಒಂದೊಂದನ್ನೇ.
ಆನೆ ನಾನು ಮುಟ್ ಮುಟ್ ನೋಡ್ತೀನಿ.
ಹಾಂ ಹಾಂ, ಕೈಯಲ್ಲಿ ಮುಟ್ಬಿಟ್ಟು ಹೇಳು.
ಮುಟ್ಟೆ, ಕೈಯಲ್ಲಿ ಮುಟ್ಬಿಟ್ಟೆ ಹೇಳು. ಏನಿದು?
This is four. You four.
ಇದು?
ಹಾಂ, ನೆಕ್ಸ್ಟ್.
ಎಲ್ಲಿದೆ? This is Kim.
ಯಾರ್ದು?
ಮೈ.
ಹಾಂ.
ನೆಕ್ಸ್ಟ್.
ಟಮಟಿ.
ಹ್ಞೂ, ನೆಕ್ಸ್ಟ್ ಒನ್.
ಡಾಲ್.
ಹ್ಞೂ, ನೆಕ್ಸ್ಟ್ ಒನ್.
ಕಿಮ್ ಅಲ್ಲ, ಕಮ್.
ಹ್ಞೂ,
ಇದು?
ಕರಿ. My four.
ಇದು?
ನೆಕ್ಸ್ಟ್.
ನನ್ನ ಮಮ್ಮಿ ತುರಿ ಬಿತ್ತಿ ತಗೊಂಬಂದಲ್ಲ ಅದು.
ಓಕೆ, ಕೊಡಿ, ತಗೊಳ್ಳಿ.
ಹಾಂ, ನೆಕ್ಸ್ಟ್.
That is ಔಷಧಿ.
ಯಾರ್ದು?
ಯು.
ಹಾಂ, ಓಕೆ.
ತಗೊಳ್ಳಿ ಇದು.
This is ಬೆಣ್ಣೆ ಕಕ್ಕನತ್.
ಸ್ಪ್ರೇ.
ಸ್ಪ್ರೇ.
ಪ್ಲೇ.
ಹ್ಞೂ,
ಇದು ತಗೊಳ್ಳಿ.
ಮತ್ತೆ.
ಇದು ತಗೊಳ್ಳಿ.
ಪೆಟ್.
ಇದು ತಗೊಳ್ಳಿ.
ಮೆಹಂದಿ.
ಇದು ತಗೊಳ್ಳಿ.
ಎಲ್ಲ ಗೊತ್ತಿದೆಯಲ್ಲ ನಿನಗೆ.
ಪೆಂಟಿ ಪ್ಯಾನ್.
ಓಕೆ, ಇದು?
ಮೆಂಟ ಪೆಟ್.
ಓಕೆ, ಇದು?
ಲಪ್ಪ. ಕಿಮ್ ಲಪ್ಪ.
ಇದು?
ಕಿಪ್.
ಯಾವ ಕ್ಲಿಪ್ಪ?
ಪಟಾಕ ಕಿಪ್.
ಹ್ಞೂ
ಇದು?
ಐನು.
ಹ್ಞೂ, ನೆಕ್ಸ್ಟ್.
ಓಕೆ, ಕೊಡಿ. ಇದು?
ಮೋನಿಕಾ ಯಾವುದು ಸೋಲ್ತಾನೆ ಇಲ್ವಲ್ಲ?
ವಾಟ್.
ವಾಚಾ? ಯಾರ್ದು?
ಯು.
ಇದು?
ಹಾಂ,
ಲಪ್ಪ.
ರಬ್ಬರಾ?
ತಲೆಕನರಪ್ಪ.
ಇದು?
ಕಿಪ್.
ಇದು?
ಇನ್ನು ಡಿಫಿಕಲ್ಟ್ ಆಗಿರುತ್ತೆ ತೋರಿಸ್ರಿ.
ಐನು. Let ಐನು.
ಓ, ರೆಡ್.
ಕೊಡಿ.
ಅದು ಕೂಡ ಗೊತ್ತಿದೆ ನೋಡೋಳಗೆ.
ಇದು?
ಪೆನ್.
ಓಕೆ, ಇದು? ಇದು?
ಎಲ್ಲಿದೆ ತಾತ?
ಯಾವ ಚಾರ್ಜರು?
ಫೋನ್ ಹಾಕ ಅಲ್ಲ, ಬಾಟಿ ಹಾಕೋ ತಾತ.
ವಾಚ್ ಚಾರ್ಜರಾ?
ಕೊಡು.
ಹ್ಞೂ.
ಇದು?
ಇದಕ್ಕೆ ಫೋನಿಗೆ ಹಾಕ್ತಾರಲ್ಲ ಆ ತಾತ.
ಓಕೆ, ಇದು?
ಕೋಲ್.
ಯಾರಿಗೆ ಹೊಡೆಯೋದು?
ಮಕ್ಕಳಿಗೆ.
ಹ್ಞೂ, ಇದು?
ಕಿಪ್.
ಹಾಂ.
ಅರೆ ತಂದು ಕಿಪ್.
ಇದು ಯಾರ ಫೋನ್? ಇದೇನು?
New phone, old phone.
Okay okay, ಎಲ್ಲ ಆಯಿತು.
ಮೌನಿಕ ಒಂದು ಸೋಲಿಲ್ಲಲ್ಲಪ್ಪ, ಏನು ಮಾಡೋದು?
ನಾಳೆ ಹೊಸ ಗೇಮ್ ಜೊತೆ ಭೇಟಿ ಆಗೋಣ.
ಹಾಂ, ಓಕೆ ಓಕೆ.
ಓಕೆ, ಓಪನ್ ಮಾಡು, ಬ್ಲೈಂಡ್ ಓಪನ್ ಮಾಡು. ಹೇಳು.
ಹೇಗಿತ್ತು?
ಚೆನ್ನಾಗಿತ್ತು.
ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು.
ಎಲ್ಲ ಹೇಗೆ ಗೊತ್ತಾಯಿತು ನಿಮಗೆ?
ಅವ ಫಸ್ಟ್ ಹಿಂಗಿತ್ತಲ್ಲ, ಅವಾಗ ಗೊತ್ತಾಯ್ತು.
ಹಾಂ.
ಅಮ್ಮ ಕಣ್ಮುಚ್ಕೊಂಡು ಹಿಂಗ್ ಮುಟ್ ಮುಟ್ ನೋಡಿದ್ರೆ ಗೊತ್ತಾಯ್ತು.
ನಾಳೆ ಹೊಸ ಗೇಮ್ ಜೊತೆ ಬರೋಣ.
ನಾಳೆ ಮತ್ತೆ ಗೇಮ್ ಜೊತೆ ಬರೋಣ.